ನೀವು ಹೇಳಿ ಕೇಳ್ರಿ ಏನು ನೀವು ಏನು.
ಏ, ಏನಾಗಿತ್ತು ರೀ?
ಯುವಕನ ಕೊಲೆ ಆಗಿದೆ.
ಹಾಂ, ಇವತ್ತು ಕೊಲೆ ಆಗೈತೆ ರೀ ಮಾಂತೇಶ್ ನಗರ್ ಬ್ರಿಡ್ಜ್ ಕೆಳಗೆ ರೀ.
ಇವತ್ತಿನ ದಿವಸ
ಮತ್ತು ಒಂದು ಕೊಲೆ ಆಗಿ ಜೀವ ಹೋಗೈತೆ ರೀ. ಇದು ಲವ್ ಅಫೇರ್ ಸಲುವಾಗಿ ಆಗಿದ್ದೈತೆ ರೀ ಇದು.
ಹಾಂ, ಏನು?
ಎಷ್ಟು ದಿವಸದ ಸಂಬಂಧ ಇತ್ತು ನಿಮಗೆ? ಯಾರಾಗಬೇಕು ಅವರು?
ನಮಗೆ ಅಣ್ಣನ ಮಗ ಆಗ್ಬೇಕು ರೀ. ನಮ್ಮ ಅಣ್ಣ ರೀ, ಅವ್ನ ಮಗ ರೀ. ಇವ ದೊಡ್ಡವ. ನಾಲ್ಕು ಅಣ್ಣ ತಮ್ಮ ಅದಾರ ರೀ ಅವ್ರು.
ಹ್ಞೂ ಹ್ಞೂ
ಇವ ದೊಡ್ಡವ ಅದಾನ ರೀ. ಇವ ಎಲ್ಲಕ್ಕಿಂತ ದೊಡ್ಡವ ರೀ. ಇವ ಮನೆ ನಡ್ಸೋದು, ಇವ ವ್ಯಾಪಾರ ಗೀಪಾರ ಮಾಡ್ತಿದ್ರಿ.
ಹ್ಞೂ.
ಹಣ್ಣಿನ ವ್ಯಾಪಾರ ಮಾಡ್ತಾನೆ ರೀ ಅವ. ಮತ್ತು ಪೇಟ್ಯಾಗ ಏನಿಲ್ಲ ರೀ, ಪ್ಯಾಟಿ ಪ್ಯಾಟಿ ಮಾಡ್ತಾನೆ ರೀ. ಯಾವಾಗ ಖಾನಾಪುರ, ಯಾವಾಗ ಕಿತ್ತೂರು, ಯಾವಾಗ ಹಿಂಗೆ ಹೋಗಿ ಕ್ಯಾಸ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ ರೀ ಇವರು. ಮತ್ತು ಇವ ದೊಡ್ಡವ ರೀ. ಅಣ್ಣ ತಮ್ಮ ಒಳಗೆ ಇವ ದೊಡ್ಡವ. ಇವಂದು ಕೊಲೆ ಆಗೈತೆ ರೀ.
ಈ ಜಮಾತ್ದಾಗೇನೋ ಮತ್ತೇನೋ ಇದನ್ನ.
ಅಲ್ಲ, ಇಬ್ರು
ಜಮಾತ್ದಾಗ ಮಾತಾಡಿದ್ದು ರೀ, ಒಂದು ವರ್ಷ ಒಂದು ವರ್ಷ ಹಿಂದೆ ಮಾತಾಡಿದ್ದೀವಿ ರೀ. ಇದು ಲವ್ ಬಗ್ಗೆ ಇದನ್ನಾಗೈತಿ.
ಹ್ಞೂ
ಒಂದು ವರ್ಷ ಕರೀದ್ ಕ್ಯಾಸ ಎರಡು ಮಂದಿಗೆ, ಹುಡುಗಂದು ಮನೆಯವ್ರಿಗೆ, ಇವರು ಮನೆಯವ್ರಿಗೆ ಕಳಸ್ ಕಳಸ್ಕದ ಮಾತಾಡ್ಕ್ಯಾಸ ಬಗೆಹರ್ಸಿದೀವಿ ರೀ. ಅದು ಮದ್ವೆ ಆಗಾಕು ರೆಡಿ ಆಗಿದ್ರು ರೀ ಅವರು ಇವರು.
ಹ್ಞೂ
ಮತ್ತು ಅವಾಗಿಂದ ಮತ್ತೆ ಗ್ಯಾಪ ಐತೆ ರೀ. ಅದು ನ ಒಳಗಿಂದ ಏನು ನಡ್ದೈತಿ ಅದೇನು ಗೊತ್ತಿಲ್ಲ ರೀ ಸರ.
ಹ್ಞೂ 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 ಹ್ಞೂ
ಗ್ಯಾಪ್ ಇತ್ತು ರೀ. ಈಗ ಸಡನ್ಲಿ ಇದು ರಿಪೋರ್ಟ್ ಬಂದೈತೆ ರೀ, ಕೊಲೆ ಆಗೈತಿ. ಹಿಂಗೆ ಹಿಂಗೆ ಗಾಡಿಗೆ ತೊಗೊಂಡು ಹೋಗತ್ತಿದ್ದ ಅವ. ತ ಏನು ಹುಡುಗಿ ಅದಾನ ಅವ ಅಣ್ಣ ಬಂದು ಕ್ಯಾಸ ಸಡನ್ಲಿ ಸ್ಕೂಡವ್ರು ಏನು ತೊಗೊಂಡು ಕೊಲೆ ಮಾಡ್ಯಾನ ರೀ ಅವ. ಸ್ಕೂಡವ್ರು ಅಂದ್ರೆ ಅವ ವೈರಿಂಗ್ ಕೆಲಸ ಮಾಡ್ತಾನೆ ರೀ. ಅದು ಕೈಯಾಗ ಇತ್ತಂತೆ ರೀ ಅವಂದು. ನಿಂದ್ರಿಸ್ ಕ್ಯಾಸ ಮಾಡ್ಯಾನ ರೀ. ಅವ ಗಾಡಿ ಮೇಲೆ ಹೋಗತ್ತಿದ್ದ.
ಇಬ್ರಾಹಿಂ ಅವ್ರಿಗೆ ಅಣ್ಣ ತಮ್ಮ ಎಷ್ಟು ಜನ? ಇವರ ದೊಡ್ಡವರು?
ನಾಲ್ಕು ಅಣ್ಣ ತಮ್ಮ ರೀ ಇವ್ರು ಇಬ್ರಾಹಿಮ.
ಹ್ಞೂ, ಇವರ ದೊಡ್ಡವರು.
ಹಾಂ, ಇವ ದೊಡ್ಡವ ರೀ.
ಹ್ಞೂ ಹ್ಞೂ ಇವರ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿದ್ರು.
ಹಾಂ, ಇವ ರೀ.
ಹ್ಞೂ ಹ್ಞೂ ಜವಾಬ್ದಾರಿ ಎಲ್ಲ ಇವರೇ ತೊಗೊಂಡಿದ್ರು.
ಜವಾಬ್ದಾರಿ ಇವ ಇಲ್ಲ ರೀ. ಈಗ ದೊಡ್ಡವ ಇದ್ರೆ ಇವ ಜವಾಬ್ದಾರಿ ಇಲ್ಲ ರೀ ಸರ.
ಹ್ಞೂ ಹ್ಞೂ ಈಗ ಅವ್ರು ತಪ್ಪು ಮಾಡಿದ್ರೆ ಅವ್ರು ಏನು ಏನಾದ್ರು ಇನ್ನೊಂದು ಸಾರಿ ನೀವು ಜಮಾತಾಗಿ ಇದನ್ನ ಮಾಡಿ ಹೇಳ್ಬೋದಾಗಿತ್ತು. ಹಿಂಗೆ ಈ ರೀತಿ
ಏನು
ಈಗ ನಮ್ಗೆ ಏನೂ ಗೊತ್ತಾಗ್ಲಿಲ್ಲ ರೀ ಸರ.
ಕೊಲೆ ಮಾಡೋದು ಎಷ್ಟು ಸರಿ ಅಂತ?
ಬಗೆಹರಿಸಿ ಮದುವೆ.
ಅವಾಗೇ ಒಂದು ವರ್ಷ, ಒಂದೂವರೆ ವರ್ಷ ಹಿಂದೆ ಆಗಿದ್ದು. ಅವಾಗಿಂದ ಸೈಲೆಂಟ್ ಇತ್ತು ರೀ.
ಹ್ಞೂ ಹ್ಞೂ
ಜಮಾತ್ ಒಳಗೆ ಏನೈತಿ ಮಾತಾಡ್ಬೇಕು.
ನಾವು ಗಪ್, ಜಮಾತ್ನವ್ರನು ಗಪ್ ಇದ್ರಿ.
ಹ್ಞೂ
ಸೈಲೆಂಟ್ ಇತ್ತು ರೀ. ಅವಾಗಿಂದ ಏನು ಇದನ್ನ ಆಗಿಲ್ಲ ರೀ ಅದು. ಆಮೇಲೆ ಸಡನ್ಲಿ ಈಗ ಇದನ್ನ ಬಂದೈತೆ ರೀ.
ಹುಡುಗ ಹೆಂಗಿದ್ರಿ ಹೆಂಗಿದ್ರಿ ಹುಡುಗ?
ಚಲೋ ಇದ್ರಿ, ಚಲೋ ಇದ್ರಲ್ಲ.
ಹ್ಞೂ
ಕೊಡ್ಬೋದಾಗಿತ್ತು, ಮದುವೆ ಮಾಡಿ ಕೊಡ್ಬೋದಾಗಿತ್ತು.
ಆ ಎರಡೂ ಒಪ್ಕೊಂಡಿದ್ರಲ್ಲ ರೀ. ಎರಡೂ ಮನೆಯವ್ರು ಒಪ್ಕೊಂಡ ಕೆಲಸ ಇದು ಕೆಲಸ ಆಗೈತೆ ರೀ. ಈಗ ಏನು ಹೇಳೋದು, ಏನು ಗೊತ್ತಾಗ್ಬೇಕು ನಮ್ಗೆ, ಏನು ಐತಿ?
ಹ್ಞೂ ಹ್ಞೂ
ಓಕೆ,
ಓಕೆ, ನಿಮ್ಮ ಹೆಸರು?
ಓಕೆ, ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಬಬ್ಲು ಹುಲ್ಗೂರ್.
ಓಕೆ.